ಚಾನಲ್ಗೆ ನಿಕಲ್ ಜಾಯಿನ್ ಆವೊಲಿ, ಮೆಂಬರ್ ಆವೊಲಿ. ಜಾಯಿನ್ ಆಂಡ ದಾದ ಬೆನಿಫಿಟ್ ಪಂಡ ನಿಕ್ಲೆ ವಿಟ್ಲ ಜಾತ್ರೆಗ್ ಪೋಯರುಂಡು. Thank you, thank you so much. ಎಂಕ್ ಮಸ್ತ್ ಖುಷಿ ಆಂಡ್. ಅವು ಮಾತ ನಿಕಲ್ನೆರ್ದೆ ಸಾಧ್ಯ ಇನಿ. ಯೂಟ್ಯೂಬ್ ಏತ್ ಪೇಮೆಂಟ್ ಬರ್ಪುಂಡು ಅಂದ್ ಕಮೆಂಟ್ ಮಂತಿತ್ತೆರ್. ಮಾನಿಟೈಸೇಷನ್ ಯಾನ್ ಬರೆದಿತ್ತಿ ಪತೊಂದು ಪೋಪೆಡೆಗ್. ಸತ್ಯನ ಕನ ಮನಸ್ಸುಡ್ಲೇ ಎನ್ನುದುಜಿ. ಯಾನ್ ಬರ್ತಿ 6 ಗಂಟೆ ಆಂಡ್ ತೂರ್ನಿ. ಒಲಿ ಒಂಜೆನ ಕಾರು ಗುಪ್ಪಾದ್ರ ಅಂತೊಂದುಂಡು, ಒಂಜಿ ತುಲೆ ನೆಟ್ಟೆ ಉಂಡು. ಒಂದು ಸಾರಿ ತುಲೆ ಮಗಲು ಬೇಲೆರ್ದು ಬನ್ನಗ ದಾಲ ಬೇಲೆ ಬೊಡ್ಚಿ ಮಗಲೆಗ್ ದಾದಿಪ್ಪು. ಅದು ಎಂಕಲೆಲ್ಲ ದಪ್ಪೆ. ನಾನು ಹಲ್ವ ತಿನ್ನೋದಲ್ಲ ಗೈಸ್ ಎಂಕ್. Hi guys, good morning, welcome back to my YouTube channel. ಮಸ್ತ್ ದಿನ ಆಂಡ್ ಯಾನ್ ವ್ಲಾಗ್ ಮನ್ಪಂದೆ ಪಂಡ ಎಂಕ್ ಟೈಮ್ ತಿಕ್ಕೊಂದಿಜ್ಜಿ. ಬೊಕ ಚೂರು ಅವೆನ್ನ ಕಫತ ಪ್ರಾಬ್ಲಮ್ ಉಂಡತ, ಅಂಚ ಚೂರು ಇತ್ತೆಲ್ಲ ವಿಕ್ಸ್ ಚಾಕ್ಲೇಟ್ ತಿನ್ನೊಂದುಲ್ಲ ಯಾನ್ ಕಾಂಡೆ ಕಾಂಡೆನೆ ಲಕ್ಕಿನ ಕೂಡಲೇ. ಬೊಕ ಆಯ್ನಾತ್ ಬೆಚ್ಚ ನೀರೇ ಮಾತ ಪರಿಯರ ಟ್ರೈ ಮಲ್ತೊಂದುಲ್ಲ, ಆಂಡಲ ಕಮ್ಮಿಜ್ಜಿ ಅವು. ಬೊಕ ಇತ್ತೆದ ವೆದರ್ ಅಂಚನೆ ಉಂಡು, ಒರೊರ ಚಳಿ ಒರೊರ ಸೆಕೆ ಅಂಚ ಮಾತ ಅಂಚ. ಬೊಕ್ಕ ಅವ್ವೆ ಮಸ್ತ್ ದಿನ ಆಂಡ್ ವ್ಲಾಗ್ ಮನ್ಪಂದೆ. ಮುರಣಿ ಅವೇ ಮಸ್ತ್ ಬೇತೆ ಬೇತೆ ದಿನ ದೆತ್ತಿನ ಕ್ಲಿಪ್ಪಿಂಗ್ಸ್ ಪೂರ ಆ್ಯಡ್ ಮಂತುದು ಒಂಜಿ ವ್ಲಾಗ್ ಲಕ ಪಾರ್ದಿತ್ತೆ. ಐಲ್ನ ತೂಪಾರ್ ನಿಕ್ಲ, ಐಲ್ನ ಶೋಕುಂಡು ಎಡ್ಡೆ ಆತ್ಂಡ್ ಪನ್ಪಾರ್ ಪಾಪ. ಬೊಕ್ಕ ದಾದ ಪಂಡ ಎಂಕ್ ಮಸ್ತ್ ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಆವೊಂದುಲ್ಲೆರ್, ಮಸ್ತ್ ಸಪೋರ್ಟ್ ಕೊರೊಂದುಲ್ಲೆರ್ ಎಂಕ್. ಬೊಕ್ಕ ದಾದ ಪನ್ಪುನಿ, ಮಾತ ವೀಡಿಯೋಸ್ ತೂಲೆ, ಸ್ಕಿಪ್ ಮನ್ಪಂದೆ ತೂಲೆ ಲಾಸ್ಟ್ ಮುಟ್ಟ. ಬೊಕ್ಕ ರೀಸೆಂಟ್ ಆದ್ ಯಾನ್ ಪೋಸ್ಟ್ ಪಾಡ್ದಿತ್ತೆ, ಕೋಡೆಲ ಪಾಡ್ದಿತ್ತೆ, ಎನ್ನ ಚಾನಲ್ಗೆ ನಿಕುಲು ಜಾಯಿನ್ ಆವೊಲಿ, ಮೆಂಬರ್ ಆವೊಲಿ. ತೂಲೆ, ನಿಕ್ಲೆಗ್ ಇಷ್ಟ ಇತ್ತ್ಂಡ ಎನ್ನ ಚಾನಲ್ಗೆ ನಿಕುಲು ಜಾಯಿನ್ ಆವೊಲಿ. ಐಟ್ ಮೂಜಿ ಸೆಕ್ಷನ್ ಆದ್ ಡಿವೈಡ್ ಮಂತುದೆ, ಪಂಡ ಕಾಪರ್, ಸಿಲ್ವರ್, ಗೋಲ್ಡ್, ಗೋಲ್ಡನ್ ಪಂದ್. ಮೂಜಿ ಪಂಡ ಕಾಪರ್ಗ್, ಸಿಲ್ವರ್ಗ್, ಗೋಲ್ಡನ್ಗ್ ಒಂಜೊಂಜಿ ರೇಟ್ ಉಂಡು. ಆಯ್ನಾತ್ ಕಮ್ಮಿ ರೇಟ್ ಯಾನ್ ಐಟ್ ಚೂಸ್ ಮಂತ್ ಪಾಡ್ದೆ. ನಿಕ್ಲೆಗ್ ಇಷ್ಟ ಇತ್ತ್ಂಡ ಮಾತ್ರ ಜಾಯಿನ್ ಆವೊಲಿ. ಐಟ್ ಒವು ನಿಕ್ಲೆಗ್ ಮೆಂಬರ್ಶಿಪ್ ಬೋಡು ಐನ್ ನಿಕ್ಲ್ ಸೆಲೆಕ್ಟ್ ಮಂತುದು ಜಾಯಿನ್ ಆವೊಲಿ. ಜಾಯಿನ್ ಆಂಡ ದಾದ ಬೆನಿಫಿಟ್ ಪಂಡ ನಿಕ್ಲೆಗ್ ಕಮೆಂಟ್ ಮನ್ಪುವರತ, ನಿಕಲ್ನ ಪುದರ್ದ ಎದುರು ನಿಕ್ಲೆಗ್ ಒಂಜಿ ಬ್ಯಾಜ್ ತಿಕ್ಕುಂಡು. ಬೊಕ್ಕ ಎಮೋಜಿಸ್ ಮಾತ ತಿಕ್ಕುಂಡು, ಪರ್ಕ್ಸ್ ಮಾತ ತಿಕ್ಕುಂಡು. ಸೊ ನಿಕ್ಲೆಗ್ ಇಂಟ್ರೆಸ್ಟ್ ಇತ್ತುಂಡ ಜಾಯಿನ್ ಆವೊಲಿ, ಇಜ್ಜಿನ ಮಲ್ಲೆ ಇಜ್ಜಿ. ಓಕೆ, ಇನಿ ಸ್ಯಾಟರ್ಡೆ. ಇನಿ ಇತ್ತೆ ಇನಿ ವ್ಲಾಗ್ ಮಂತುದು ಇನಿಯೇ ಎಡಿಟ್ ಮಂತುದು ಇನಿಯೇ ಪಾಡೊಡುಂದುಲ್ಲ. ದಾಯೆ ಪಂಡ ಮಸ್ತ್ ದಿನ ಆಂಡ್ ಇಜ್ಜಿ ನಾನು ಕಂಟಿನ್ಯೂ ಪಾಡೊಂದಿತ್ತೆ, ಒವ್ವಾಂಡಲ ಒಂಜಿ ವ್ಲಾಗ್ ಮಂತ್ ಪಾಡೊಂದಿತ್ತೆ. ಇತ್ತೆ ಟೈಮ್ ತಿಕ್ಕೊಂದಿಜ್ಜಿ ದಾದನ ಅಂಚಾದ್. ಬೊಕ ಬತ್ತುದು ಪುಚ್ಚೆ ಉಂಡತ್ತ ರಡ್ಡ್, ಐಟನೆ ಗೊಬ್ಬು, ಬೊಕ ಅವ್ವೇ ಆಪುಂಡು ಟೈಮ್. ಅಂಚಾದ್ ಟೈಮ್ ತಿಕ್ಕೊಂದಿಜ್ಜಿ. ಬೊಕ ನನ ಎಲ್ಲೆ ಸಂಡೆ, ಎಲ್ಲೆ ಎಂಕ್ ಒಂಜಿ ತಿಕ್ಕ್ ಪೋಯೆರುಂಡು. ನಿಕ್ಲೆಗ್ ಲಾಸ್ಟ್ಲ ಪಂತೆ, ನಿಕ್ಲೆ ನೆನಪುಂಡ ಇಜ್ಜ ಗೊತ್ತುಜ್ಜಿ. ವಿಟ್ಲ ಜಾತ್ರೆಗ್ ಪೋಯೆರುಂಡು. ವಿಟ್ಲ ಪಂಡ ಎನ್ನ ಅಜ್ಜಿ ಇಲ್ಲ ವಿಟ್ಲಡ್. ಯಾನ್ ದುಂಬುಲ ದುಂಬುರ್ದಿಂಚಲ ಪೋಪೆ ಅಡೆಗ್. ವರ್ಷಗ್ ಒಂಜಿ ಒಂದು ಜಾತ್ರೆಗ್ ಒಂಜಿ ವರ್ಷಲ ಮಿಸ್ ಮಂತಿಜಿ. ಅಂಚಾದ್ ಈ ವರ್ಷಲ ಪೋಂದುಲ್ಲ ಎಂಕಲ್ ಪೂರ. ಎಲ್ಲೆ ಪೋವೊಡು. ಎಲ್ಲೆ ಪೋದು ಅಲ್ಪ ನಿಕ್ಲೆಗ್ ವ್ಲಾಗ್ ಮನ್ಪ. ಅಲ್ಪ ಎಡ್ಡೆ ವ್ಲಾಗ್ ಮನ್ಪೆರೆ. ಅಲ್ಪ ತೋಟ, ಕಂಡ, ಗುಡ್ಡ ಅವು ಇಪ್ಪುನಿ. ಮುಲ್ಪ ರೋಡ್ ಸೈಡ್ ಅತ್ತ, ಓಡೆಲ ಪೋಯೆರೆ ಆಪುಜಿ. ಅಂಚ ಇಂಚಿ ತೋಟ ಮಾತ ದಾಲ ಇಜ್ಜಿ, ಓಡೆಲ್ಲ ಪೋದು ವ್ಲಾಗ್ ಮನ್ಪೊಲಿ ಪಂಡ. ಅಂಚಾದ್ ಅಲ್ಪ ತೋಟ ಮಾತ ಉಂಡು, ಶೋಕುಂಡು ಪ್ಲೇಸ್ ಮಾತ. ಯಾನ್ ನೆಕ್ಕ್ ದುಂಬುಲ ಒರ ಪಾರ್ದೆ ವ್ಲಾಗ್. ಅಡೆಗ್ ಪೋದಿಪ್ಪುನಗ ಅಣ್ಣನೊಟ್ಟಿಗೆ ಒರ ಪೋದಿತ್ತೆ. ಇಂಚನೆ ರಪ್ಪ ಪೋದು ಬೈದಿನಿ ಆನಿಯೇ. ಅಪಗ ಪಾರ್ದಿತ್ತೆ. ಅಪಗ ಎನ್ನ ಮೊಬೈಲ್ ಸರಿ ಇಜ್ಜಾಂಡ್. ಅವೆನ್ನ ಚಿಕ್ಕಪ್ಪನ ಮೊಬೈಲ್ ಯಾನ್ ವ್ಲಾಗ್ ಮಂತುದು ಯಾನಿ. ಅವು ಐಟ್ಲ ಆತ್ ಕ್ಲಾರಿಟಿ ಇಜ್ಜಾಂಡ್. ಈ ಸರ್ತಿ ಪೋಂಡ ನಿಕ್ಲೆಗ್ ಮಸ್ತ್ ಅಲ್ಪ ಪ್ಲೇಸ್ ಮಾತ ತೋಜ್ಪಾವೆ. ಯಾನ್ ಪಂಡೆ ಒಂಜಿ ತೊಟ್ಲ ಪಾದೆ ಮಾತ ಉಂಡು, ಪಾಂಡವೆರ್ನ ಮಾತ ಇತಿಹಾಸ ಉಂಡು ಅಲ್ಪ ಅಂದ್. ಅಡೆಗ್ ಮಾತ ಪೋದು ನಿಕ್ಲೆಗ್ ವ್ಲಾಗ್ ಮನ್ಪುವೆ ಈ ಸರ್ತಿ. ತೂವೊಲಿ, ಮಸ್ತ್ ಎಡ್ಡೆ ಇಪ್ಪುಂಡು ಎನ್ನಿದೆ. ನೆಕ್ಸ್ಟ್ ವ್ಲಾಗ್ ಎನ್ನ ಮಿಸ್ ಮನ್ಪಂದೆ ತೂವೊಡು. ಬೊಕ್ಕ ನಿಕ್ಲ್ ಸ್ಕಿಪ್ ಮನ್ಪೊಚಿ ಒವ್ವೆ ವೀಡಿಯೋಸ್ನು. ಲಾಸ್ಟ್ ಮುಟ್ಟ ತೂಲೆ, ಎಂಡ್ ಮುಟ್ಟ ತೂಲೆ. ನಿಕ್ಲೆಗ್ ಇಷ್ಟ ಆಂಡ ಒಂಜಿ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಬೊಕ್ಕ ಸಬ್ಸ್ಕ್ರೈಬ್ ಮನ್ಪುಲೆ. ಓಕೆ, ಡ್ರೈ ಕಫ್ ಪನ್ಪೆರತಾ, ಡ್ರೈ ಕಫ್ಗ್ ದಾದಾಂಡ್ಲ ಎಡ್ಡೆ ನಿಕ್ಲೆಗ್ ಮರ್ದ್, ಹೋಮ್ ರೆಮಿಡಿ ಗೊತ್ತಿತ್ತುಂಡ ಪನ್ಲೆ. ಎಡ್ಡೆ ಮುಂಚಿದ ಮಾತ ಪರ್ತೆ ಕಷಾಯ, ಆಂಡಲ ಕಮ್ಮಿ ಇಜ್ಜಿ. ತೂವೊಡು, ಇನಿ ಚೂರು ಜಾಸ್ತಿ ಎಡ್ಡೆ ಮುಂಚಿ ಪಾರ್ದ್ ಕಷಾಯ ಮಂತ್ ಪರೊಡು. ಖಾರ ಆಂಡಲ ಮಲ್ಲೆ. ಇನಿ ಲಕ್ಕುದು ಪಿದಾರ್ದು ಒಂಜಿ ವ್ಲಾಗ್ ಮನ್ಪುಗಂದ್ ಸ್ಟಾರ್ಟ್ ಮಂತೀನಿ. ನನಲ ವ್ಲಾಗ್ ಮನ್ಪಂದೆ ಕುಲ್ಲುಂಡ ಎಂಚ? ಮಸ್ತ್ ದಿನ ಯಾನ್ ಸತ್ಯ ವ್ಲಾಗ್ ಮನ್ಪಂದೆ. ಅವು ಮುರಣಿ ಕೋಡತ್ತು ಮುರಣಿ ದಾನ ಒಂಜಿ ವ್ಲಾಗ್ ಪಾಡ್ಯತ್ತ. ಅವು ಮುರಾನಿ ಮತ್ತು ದೈದಿನ ಕ್ಲಿಪ್ಪಿಂಗ್ಸ್. ಐತ್ ಬೊಕ್ಕ ಯಾನ್ ವ್ಲಾಗ್ ಮಂತುದುಜಿ. ಅಂಚಾದ್ ಚಾ ಮಾತ ನನ ಪರೊಡು. ಚಾ ಪರ್ದ್ ಬೊಕ್ಕ ಬೇಲೆಗ್ ಪೋಪುನು. ಬೊಕ್ಕ 1K ಆಯ್ನೆಕ್ ಮಾತೆರ್ಲ ನಿಕುಲು ಮಸ್ತ್ ಜನ ಕಂಗ್ರಾಜುಲೇಷನ್ ಕಂಗ್ರಾಜುಲೇಷನ್ ಅಂದ್ ಮೆಸೇಜ್ ಮಲ್ತಿದಾರ್. ಮಸ್ತ್ thank you, thank you so much. ಎಂಕ್ ಮಸ್ತ್ ಖುಷಿ ಆಂಡ್. ಅವು ಮಾತ ನಿಕಲ್ನೆರ್ದೆ ಸಾಧ್ಯ ಆಯಿನಿ. ನಿಕುಲು ಈತ್ ಸಪೋರ್ಟ್ ಮನ್ಪುನೇಟೆ ಯಾನ್ ಇಡೆ ಮುಟ್ಟ ಬತ್ತೀನಿ. 3 ತಿಂಗೊಲು ಒಂದು 4 ತಿಂಗೊಲು ಆವೊಂದು ಬತ್ತನೆ ಯಾನ್ ಯೂಟ್ಯೂಬ್ ಸ್ಟಾರ್ಟ್ ಮಂತುದು. ಸೊ ಮಸ್ತ್ ಖುಷಿ ಆವೊಂದುಂಡು. ಈತ್ ಬೇಗ ಎಂಕ್ 1,500 ಮುಟ್ಟ ಮುಟ್ಟ ಸಬ್ಸ್ಕ್ರೈಬರ್ ಆವೊಂದು ಬತ್ತಂಡು. ಈತ್ ಬೇಗ ಆಪುಂಡು ಯಾನ್ ಸತ್ಯನ ಕನ ಮನಸ್ಸುಡ್ಲೇ ಎನ್ನುದುಜಿ. ಯಾನ್ ಪನೊಂದಿತ್ತೆ ಫಸ್ಟ್ಗ್ ಎಂಕ್ ಮಾತ ಆಯಿ ಲೆಕ್ಕನೆ. ದಾಯೆ ಪಂಡ ಮಸ್ತ್ ಯೂಟ್ಯೂಬರ್ಸ್ ಉಲ್ಲೆರತ ಇತ್ತೆ, ಮಸ್ತ್ ಜನ ಉಲ್ಲೆರ್, ಏತೋ ಜನ ಯೂಟ್ಯೂಬ್ ಮಂತೊಂದುಲ್ಲೆರ್. ಅಂಚಾದ್ ಇಪ್ಪುನಗ ಎನ್ನಲ ವೀಡಿಯೋ ಮಾತೆರೆಗ್ಲ ರೀಚ್ ಆಪುಂಡ, ಎಂಕ್ ಈತ್ ಬೇಗ ಸಬ್ಸ್ಕ್ರೈಬರ್ ಆಪುಂಡ, ಅವು ಮಾತ ಯಾನ್ ಎನ್ನಿದೇ ಇಜ್ಜಾಂಡ್. ಎಂಕ್ ಪಂಡ ಒಂಜಿ ಡ್ರೀಮ್ ಇತ್ತುಂಡು ಯೂಟ್ಯೂಬ್ ಮನ್ಪೊಡುಂದು ದುಂಬುಡ್ದೆ. ನಾನ್ ಇವರ ಪಂತೆ ನಿಕಲ್ಡ. ಅಂಚಾದ್ ಯಾನ್ ಯೂಟ್ಯೂಬ್ ಸ್ಟಾರ್ಟ್ ಮಂತಿನಿ, ಮನ್ಪುಗ ತೂಕಾಂದ್. ಆಂಡ ಇಂಚ ಸಬ್ಸ್ಕ್ರೈಬರ್ ಆಪೇರ್, ಇಂಚ ಸಪೋರ್ಟ್ ಕೊರ್ಪರ್ ನಿಕ್ಲ್ ಯಾನ್ ಎನ್ನಿದೇ ಇಜ್ಜಾಂಡ್. ಮಸ್ತ್ ಮಸ್ತ್ ಖುಷಿ ಆಪುಂಡು ಎಂಕ್. Thank you so much ನಿಕ್ಲೆಗ್. ಮುರಣಿ ಏರೋ ಕೇಂಡೇರು, ಏರೋ ಮಸ್ತ್ ದಿನ ಆಂಡ್ ಕೇಂದ್, ಎಂಕ್ ಇತ್ತೆ ನೆನಪಾಂಡ್.
ಯೂಟ್ಯೂಬ್ಡ್ ಏತ್ ಪೇಮೆಂಟ್ ಬರ್ಪುಂಡು ಕಮೆಂಟ್ ಮಂತಿತ್ತೆರ್. ಯೂಟ್ಯೂಬ್ಡ್ ಪೇಮೆಂಟ್ ಬರ್ರೆ ದಾದ, ಯಾನ್ ಇತ್ತೆ ಜಸ್ಟ್ ಎಂಕ್ 1000 ಮುರಣಿ ಆಯ್ನೆ ಆತ್ರಿ ಸಬ್ಸ್ಕ್ರೈಬರ್. ಐಕ್ ಕ್ರೈಟೀರಿಯಾ ಉಂಡು ಯೂಟ್ಯೂಬ್ಡ್. ಪಂಡ 1000 ಸಬ್ಸ್ಕ್ರೈಬರ್ ಆವೊಡು. ಬೊಕ ದುಂಬು ಪೂರ 4000 ವಾಚ್ ಅವರ್ಸ್ ಆವೊಡು ಇತ್ತುಂಡು. ಇತ್ತೆ 4000 ಆವೊಡು ಇಜ್ಜಿ, 3000 ವಾಚ್ ಅವರ್ಸ್ ಆವೊಡು. ಬೊಕ 500 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆವೊಡು. ಈತ್ ಆವೊಡು. ಐನ್ ಪೂರ ಕಂಪ್ಲೀಟ್ ಇತ್ತೆ ಎನ್ನ ಆತುಂಡು. 500 ಅತ್ತು, 1000 ಸಬ್ಸ್ಕ್ರೈಬರ್ ಕರಿದುಂಡು. ಬೊಕ 3000 ಜಾಸ್ತಿ ಆತುಂಡು ವಾಚ್ ಅವರ್ಸ್, 4000 ಆತಿಜಿ. ಅಂಚ ಮಾನಿಟೈಸೇಷನ್ ಆನ್ ಆತುಂಡು. ಪಂಡ ಪೇಮೆಂಟ್ ಇತ್ತೆ ಬರ್ಪುಜಿ. ಪೇಮೆಂಟ್ ಬರ್ರೆ ನನಲ ಟೈಮ್ ಉಂಡು. ನನ ಆ್ಯಡ್ಸೆನ್ಸ್ದ ಪಿನ್ ಬರೋಡು, $10 ಆವೊಡು ಫಸ್ಟ್. ಐದೊಕ್ಕ ಆ್ಯಡ್ಸೆನ್ಸ್ದ ಪಿನ್ ಬರೋಡು. ಐದು ಬೊಕ್ಕ ಆ್ಯಡ್ಸೆನ್ಸ್ ಪಿನ್ ಪಾರ್ದಿ ಬೊಕ್ಕ ಪಿರ $100 ಆವೊಡು. ಐದು ಬೊಕ್ಕ ಎಂಕ್ ಪೇಮೆಂಟ್ ಬರ್ಪುನಿ. ಒಂಜಿ ಕ್ಲಾರಿಟಿ ಕೊರಿಯ ನಿಕ್ಲೆಗ್, ಏತ್ ಪೇಮೆಂಟ್ ಬರ್ಪುಂಡು, ಏತ್ ಪೇಮೆಂಟ್ ಬರ್ಪುಂಡು ಉಂದು ಮಾತ ಕಮೆಂಟ್ ಪಾಡೊಚಿತ್ತೆ ಸದ್ಯಗ್. ನಿಕ್ಲೆಗ್ ಇತ್ತೆ ಒಂಜಿ ಕ್ಲಾರಿಟಿ ತಿಕ್ಕುಂಡು ಎನ್ನಿದೆ. ಸದ್ಯಗಂತೂ ಎಂಕ್ ಪೇಮೆಂಟ್ ಬರ್ಪುಜಿ, ಉಂದೊಂಜಿ ಕನ್ಫರ್ಮ್. ನನ ನಿಕಲ್ನ ಸಪೋರ್ಟ್ ಮಾತ ಇಂಚನ ನನಲ ಜಾಸ್ತಿ ಜಾಸ್ತಿ ಆಂಡ ಚೂರು ಬೇಗ ಬರು ಪಂಡ್ರೆ ಆಪುಜಿ. ಆಂಡ ಮಸ್ತ್ ಸಪೋರ್ಟ್ ಮಂತೊಂದುಲ್ಲೆರ್ ನನಲ. ಸಬ್ಸ್ಕ್ರೈಬರ್ ಆವೊಂದೇ ಉಂಡು ದಿನ ದಿನ. ಮಸ್ತ್ ಖುಷಿ ಆವೊಂದುಂಡು ಎಂಕ್. Q&A video ಮಂತಿಜತೆ ಯಾನ್. ನೆತ್ತ ಬಗ್ಗೆ ಒಂಜಿ ಕ್ಲಾರಿಟಿ ಕೊರೊಡು ನಿಕ್ಲೆಗ್. Q&A video ಮನ್ಪೆ ಯಾನ್. ಯಾನ್ ಒಂಜ ಎಲ್ಲ ಅಜ್ಜಿಲಾಗ್ ಪೋಪೆ, ಅವ್ಲೇ ಮನ್ಪೆ. ಅವ್ಲು ಚೂರು <laughs> ಸೀನರಿ ಮಾತ ಎಡ್ಡೆ ಉಂಡು, ಅಲ್ಪ ಕುಲೋದು ಶೋಕ್ ಮನ್ಪೆರೆ. ಯಾನ್ ನಿಕ್ಲ್ನ ಕ್ವಶನ್ಸ್ ಮಾತ ಬರೆದಿ ಒಂದೆ, ಐನ್ ಮಾತ ಯಾನ್ ಬರೆದಿತ್ತೀನಿ. ಪತೊಂದು ಪೋಪೆ ಅಡೆಗ್. ಪತೊಂದು ಪೋದು ಅಲ್ಪನೆ ಯಾನ್ ವ್ಲಾಗ್ ಮನ್ಪೆ. ಆಂಡ Q&A vlog ಮನ್ಪೆ. ಮಾತ ನಿಕ್ಲ್ನ ಕ್ವಶನ್ಗ್ಲ ಆನ್ಸರ್ ಮನ್ಪೆ. ಕೆಲವುದ ಕ್ವಶನ್ಗೆ ಮಾತ ಯಾನ್ ಇತ್ತೆ ಯೋಚನೆ ಮಂತೊಂದುಲ್ಲೆ, ದಾದ ಆನ್ಸರ್ ಪನ್ಪುನಿ ನೆಕ್ಕ್, ದಾದ ಆನ್ಸರ್ ಪನ್ಪುನಿ ಇಂದ್. ಮಸ್ತ್ ರಿಪೀಟೆಡ್ ಕ್ವಶನ್ಸ್ ಬೈದಿನಿ ಎಂಕ್. ದಾಲ ಜಾಸ್ತಿ ದಾಲ ಕ್ವಶನ್ಸ್ ಬೈಜಿ. ಬತ್ತಿನಾತ್ ಕ್ವಶನ್ಗೆ ಯಾನ್ ನಿಕ್ಲೆಗ್ Q&A ವೀಡಿಯೋಡು ಪನ್ಪೆ. ಆಯ್ನಾತ್ ಬೇಗ ಬರ್ಪುಂಡು ಮಾತ್ರ. ವಿಟ್ಲ ಜಾತ್ರೆದ ವೀಡಿಯೋ ಬರ್ಪುನೆಕ್ ದುಂಬು ನಿಕ್ಲೆಗ್ Q&A video ಬರ್ಪುಂಡು, ಓಕೆನಾ? ಓಕೆ, ನನ ಚಾಪರ್ದು ಪಿದಾಡ್ಗ ನಮ್ಮ ಆತ್ನೇಟ ಕಾತೋ ನಿಪ್ಲೆ. ಬಯ್ಯಗ್ ತಿಕ್ಕ ನನ. ಟಾಟಾ, ಬೈ ಬಾಯ್. ಯಾನ್ ಬೇಲೆಗ್ ಪೋಂದುಲ್ಲೆ ಇತ್ತೆ. ಲೇಟ್ ಆಂಡಿನಿ, ಪೋವೊಂದುಲ್ಲೆ ಇತ್ತೆ. ಎಂಕ್ಲೆ ಸ್ಟೆಪ್ ಸ್ಟೆಪ್ ಉಂಡತ, ಪರ್ವತ ಪರ್ವತನ ಜತ್ತೊಂದುಲ್ಲೆ ಇತ್ತೆ.
Much, much, much later.
Hi guys, welcome back. ಯಾನಿತ್ತೆ ಬತ್ತಿನ ಆತ್ರೆ ಬಯ್ಯ. ಇತ್ತೆ 6 ಗಂಟೆ ಬರ್ತಿ 6 ಗಂಟೆ ಅಂಡ್ ತೂರ್ವಿ ತೂವೊಲಿ. ನಿಕ್ಲೆಗ್ ಪುಚ್ಚಲೆದ ಸೌಂಡ್ ಕೇನೊಂದು ಇಪ್ಪೆನ. ಕಾರ್ದ ಸುತ್ತ ಬಲ್ತೊಂದುಂಡು. ತೋಷ್ಪವ. ಏಯ್ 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 ಏಯ್, ಒಲಿ ಒಂಜಿ ಎನ್ನ ಕಾರು ಗುಪ್ಪಾದ್ರ ಅಂತ ಒಂದುಂಡು, ಒಂಜಿ ತುಲೆ ನೆಟ್ಟೆ ಉಂಡು. ಉಂದೇ ಪಾಪ ಚೂರು. ಅಂಚ ಈಗ ಬಡಾಪುಣ ಅದಿಪ್ಪ. ಈಗ ಇತ್ತೆ ಚೂರು ಪೇರ್ ಪಾಡೋಡು ಅಲ್ಪ ಫ್ರಿಜ್ ದೆತ್ತದು. ಚೂರು ಬೆಚ್ಚ ಮಂತ ಪಾಡ್ನೆ ಅಂಕಲ್ ಚೌಲಿ ಪಾಡುಜ. ಫ್ರಿಜ್ ಇರ್ದು ಎತ್ತದೆ ಪಾಡುಜ. ಚೂರು ಬೆಚ್ಚ ಮಂತದ ಪಾಡ್ನೆ. ಅವು ಕಿನ್ಯ ತೆಲಿಯ ಬಾಬಾತ. ಅಂಚ ಬಚ್ಚಿದ್ ಪೋಂಡು ಗೈಸ್. ಬೊಲ್ಪ ಪೋನಾಗ ಎಂಚ ಬನ್ನಾಗ ಎಂಚಾಯ ಬೇಗರೋಡು. ಅಬ್ಬಾ, ಎಂಕ್ಲ ಸಾದಿದಲ್ಪ ಒಂದು ಬಾರ್ದನ್ ಎಂಚಿನ ಶ್ರೀರಾಮ ಫ್ಲ್ಯಾಗ್ ಬಾರ್ದನ್ ಬಾವುಟ 22 ಅಯೋಧ್ಯೆ ಓಪನಿಂಗ್ the hike. ಬೊಕ ದಾದ, ಅಮ್ಮ ಬೇಲೆ ಪೋತೇರು. ಅಮ್ಮಗೆ ಮಧ್ಯಾಹ್ನ ಬೊಕ್ಕ ಬೇಲೆ ಇತ್ತಳು. ಅಂಚ ಅಮ್ಮನ ಒಂಜಿ ಬ್ಲೌಸ್ ಸ್ಟಿಚಿಗೆ ಕೊರ್ದಿತ್ತೇರು. ಎಲ್ಲ ಎಂಕಲ್ ಇಡೆಗ್ ವಿಟ್ಲಾಗ್ ಪೋಪತ ಜಾತ್ರೆಗ್. ಅಂಚ ಎಲ್ಲ ತುತ್ತಾರೆ ಅಂದ್ ಮುರಾಣಿ ದೆತ್ತಿತ್ತೇರು ಒಂಜಿ ಸಾರಿ. ನಿಕ್ಲೆ ತೂಪದೇನೆ ಜನ ಗೊತ್ತಿಜ್ಜಾನ, ಗ್ರೀನ್ ಕಲರ್. ಐಕ್ ಬ್ಲೌಸ್ ಪೊಲ ದಿತ್ತೇರು. ಅಂಚ ಐನೆ ಅಂತ ಬನ್ನಾಗ ಕನತೀನಿ ಪೋದು ಕನದು ಬರ್ತೀನಿ. ಅಂಚ ಚೂರು ಜಾಸ್ತಿ ಬಚ್ಚಿದ್ ಪೋಂಡು. ತೋಷ್ಪವ ನಿಕ್ಲೆಗ್ ಆ ಸಾರಿ ತೂಪದೇನ ಇಜ್ಜನ ಎಂಕ್ ನೆನ್ಪಿಜ್ಜಿ, ತೋಷ್ಪವೇನ್.
A few moments later.
ಮೋನೆ ಮೋನೆ ಮಾತ ದೆಕ್ಕದು ಕುಲ್ಲಿನಿ. ಇತ್ತೆ ಚೂರು ಆರಾಮ ಆಪುಂಡು. ಪಂಡ ಬೆಗಾರ್ದು ಇತ್ತುಂಡು ಅವು. ಅಡೆಗ್ ಮಾತ ಟೈಲರ್ ನಡೆ ಪೂರ ಪೋದು ಬತ್ತೀನಿ ನಾನು. ಅಂಚ ಅಲ್ಪ ಟೈಲರ್ ನಡೆ ಪೋನಾಗಲ ಮಿತ್ತು ಸ್ಟೆಪ್ ಬರ್ತೋಡು, ಎಂಕಲ್ಲ ಈ ಪರ್ವತ ಅಲ್ಲ ಬರ್ತೋಡತ ಬಚ್ಚಿದ್ ಪೋಪುಂಡು. ಅಂಚ ಇತ್ತೆ ಅಮ್ಮನ ಸಾರಿ ತೋಷ್ಪವೆ ನಿಕ್ಲೆಗ್. ತೋಷ್ಪದ ನಿಂಚನ ಗೊತ್ತುಜ್ಜಿ, ತೂಲೆವರ. ಒಂದು ಸಾರಿ ತುಲೆ, ಇಂಚ ಡಿಸೈನ್ ಜುಮ್ಕಿ ಇಂಚ ಫುಲ್. ನೆತ್ತ ಸೆರಗು ಮಾತ್ರ, ಸೆರಗನ್ ತೋಷ್ಪವೆ ನಿಕ್ಲೆಗ್ ಉಂತುಲೆ. ಸೆರಗ್ ಇಂಚ ಬರ್ಪುಂಡು. ಒಂದು ಬ್ಲೌಸ್. ಬ್ಲೌಸ್ ಅಮ್ಮ ಈ ಸತಿ ಸಿಂಪಲ್ ಸ್ಟಿಚ್ ಮನ್ಪೈನಿ. ಏಪಲ ನೆಟ್ ಎಂಬ್ರಾಯ್ಡರಿ ಮತ್ತು ಇಜ್ಜಿನ ದಾನಲ ಲೇಸ್ ಮತ್ತು ದೀಪೇರು. ಈ ಸತಿ ಸಿಂಪಲ್. ಎಂಕಲೆ ಪನ್ನೆ ಸಿಂಪಲ್ ಇಪ್ಪಾಡಂದು. ಮಸ್ತ್ ಗ್ರ್ಯಾಂಡ್ ಆಂಡಲ ಶೋಕ್ ತೋಜಿ. ಇತ್ತೆ ಪೂರ ಸಿಂಪಲ್ ಆಯ್ತಾ. ಅಂಚ ಎಂಚ ಉಂಡು ಸಾರಿ ಪನ್ಲೆ, ಅಮ್ಮನ ಸಾರಿ. ತುಯರತ ಸಾರಿ ಎಂಚ ಉಂಡು ಪನ್ಲೆ ಕಮೆಂಟ್ ಮಂತದು. ಬೊಕ್ಕ ಇತ್ತೆ ಚಾದಿ ಓಡು. ಪಾಪ ಅಮ್ಮ ಮಾತ ಬೇಲೆ ಮಂತ್ ಪೋತೇರಿ, ಎಂಕ್ ದಾಲ ಬೇಲೆ ಇಜ್ಜಿ. ಮಗಲು ಬೇಲೆರ್ದು ಬನ್ನಗ ದಾಲ ಬೇಲೆ ಬೊಡ್ಚಿ ಮಗಲೆಗ್ ಅಂತ ಅದಿಪ್ಪು. ಅಂಚತ್ ಆರು ಮಧ್ಯಾಹ್ನ ಮುಟ್ಟ ಇತ್ತೆರತ. ಅಂಚ ಬೇಲೆ ಮಾತ ಮಂತ್ ಪೋತೇರು. ಇತ್ತೆ ಎಂಕ್ ದಾಲ ಬೇಲೆ ಇಜ್ಜಿ, ಚಾದಿ ಓಡು. ಬೊಕ್ಕ ಅಣ್ಣೆ ಮಲೆರ್ದು ಕೊನತಿನ ಚಿಪ್ಸ್ ಹಲ್ವ ಮಾತ ಉಂಡು. ಐನೆ ತಿನ್ಪುನಿತ್ತೆ. ಖಾಲಿ ಐನೇಟ ಚೂರುಂಡು ನನ ಐನ್ ತಿನ್ಪುನಿ. ಬೊಕ್ಕ ಎಂಕ್ ಅರವಣ ಪಾಯಸ ಉಂಡತ, ಅವು ಮಸ್ತ್ ಇಷ್ಟ ಎಂಕ್. ಏರೆಗ್ ಮಾತ ಶಬರಿಮಲೆತ ಪ್ರಸಾದ ಅವು ಮಾತ ಇಷ್ಟ ಅಂತ ಪನ್ಲೆ. ಎಂಕ್ ಅರವಣ ಪ್ರಸಾದ ಇಷ್ಟ. ಬೊಕ್ಕ ಅಪ್ಪ ಉಂಡತ ಗಟ್ಟಿ, ಅವು ಎಂಕ್ ಇಷ್ಟ. ಅವು ಮಸ್ತ್ ಇಷ್ಟ ರಡ್ಡ್. ಐನೆ ಆನೆ ಜಾಸ್ತಿ ತಿನ್ಪು ಅಂಚಾದ್.
ಬೊಕ್ಕ ದಾದ, ಎಲ್ಲೆ ಸಂಡೆ, ಎಲ್ಲೆ ಅಜ್ಜಿಲಾಗ್ ಪೋಪುನಿ ಎಂಕ್ ಖುಷಿ. ಎಂಕ್ ಅಜ್ಜಿಲಾಗ್ ಪೋಪುನಿ ಪಂಡ ಖುಷಿ. ದಾಯೆ ಪಂಡ ಮಸ್ತ್ ಸಮಯ ಆಂಡ್ ಅಜ್ಜಿಲಾಗ್ ಪೋವಂದೆ. ಒಂಜಿ ನಿಮಿಷ. ಅಜ್ಜಿಲಾಗ್ ಪೋಪುನಿ ಪಂಡ ಖುಷಿ, ಮಾತೆರೆಗ್ಲ ಖುಷಿ ಆಯ್ತು ಅಜ್ಜಿಲಾಗ್ ಪೋಪುನಿ ಪಂಡ. ಆಂಡ ಎನ್ನ ಅಜ್ಜಿ ಇಜ್ಜೆರ್ ಅವ್ಲು. ಅಲ್ಪ ಎನ್ನ ಆಂಟಿ ಬೊಕ್ಕ ಚಿಕ್ಕಪ್ಪ ಬೊಕ್ಕ ಅಕ್ಲ್ನ ಬಾಲೆ ಐತ ನಿಶುಲ್ಲೆ ತಾಕ್ಲುಲ್ಲೇರು. ಆಂಡಲ ಖುಷಿ ಮಸ್ತ್. ಇತ್ತೆ ಕಮ್ಮಿ, ದುಂಬು ಎಲ್ಯಪ್ಪನ ಮಾತ ಆಂಡ ಪೋಂದಿ ಪೋಯೆರ ಆವೊಂದಿತ್ತುಂಡು ಮಸ್ತ್ ಸಲ. ಇತ್ತೆ ಕಮ್ಮಿ ಪೋಪುನಿ. ಅಂಚ ಜಾತ್ರೆಗೆ ಒಂಜಿ ವರ್ಷಲ ಪೋಪ ಎಂಕಲ್. ಎಲ್ಲೆ ಯಾನ್ ಅಲ್ಪ ಪೋದು ಬೊಕ್ಕ ಎನ್ನ ಫಸ್ಟ್ ಬೇಲೆ ದಾದಗ್ ಪಂಡ Q&A video ಮನ್ಪುನ. Q&A video ಯಾನ್ ಅಲ್ಪ ಮನ್ಪುವೆ. ಐಡ್ ಬೊಕ್ಕ ನೆಕ್ಸ್ಟ್ ಯಾನ್ ಅಲ್ಪ ನೆಟ್ವರ್ಕ್ ಇಪ್ಪುಜಿ ಇಲ್ಲದೊಲೈ, ಪಿದೈ ಬತ್ತಿನ ನೆಟ್ವರ್ಕ್ ತಿಕ್ಕುಂಡು. ತೂಕ, ಅಲ್ಪ ಅಪ್ಲೋಡ್ ಮನ್ಪೆರ ಆಂಡ ಯಾನ್ ಮನ್ಪುವೆ ಅಲ್ಪನೆ. ಪಂಡ ಯಾನ್ ನನ ಅಡೆಗೆ ಎಲ್ಲೆ ಪೋಂಡ ಬರ್ಪುನಿ ಮಂಡೆ, ಮಂಡೆ ಬಯ್ಯಾಗ್ ಬರ್ಪುನಿ ಆಂಡ ಯಾನ್. ಅಂಚ ತೂಕ, ಅಲ್ಪ ಅಪ್ಲೋಡ್ ಮನ್ಪೆರ ಆಂಡ, ನೆಟ್ವರ್ಕ್ ಪೂರ ಕರೆಕ್ಟ್ ಇತ್ತುಂಡ ಯಾನ್ ಅಲ್ಪನೆ ಅಪ್ಲೋಡ್ ಮನ್ಪುವೆ. ಎಲ್ಲೆ ವೀಡಿಯೋ ಮಂತುದು ಎಲ್ಲಂಜಿ ಮಂಡೆ ಮಾರ್ನಿಂಗ್ ಮಿನಿ ಅಪ್ಲೋಡ್ ಮನ್ಪುವೆ. ಇಜಿಂಡ ಇಡೆಗ್ ಬತ್ತಿ ಬೊಕ್ಕ ಮನ್ಪುವೆ. ಐದು ಬೊಕ್ಕ ನಿಕ್ಲೆಗ್ ಜಾತ್ರೆದ ವ್ಲಾಗ್ ಮಾತ ಬರ್ಪುಂಡು. ಏರ್ ಮಾತ ವಿಟ್ಲ ಜಾತ್ರೆಗ್ ಬರೋದುಲ್ಲೆರ್, ಬತ್ತುಂಡ ಎನ್ನ ಸಬ್ಸ್ಕ್ರೈಬರ್ಸ್ ನಕ್ಲೇರಂಡ್ಲ ಬತ್ತುಂಡ ಎನ್ನಡ ಪಾತೆರ್ಲೆ. ಅಪಗ ಎಂಕ್ ಖುಷಿ ಆಪುಂಡು. ಬೊಕ ತೂದು ದೂರರ್ದು ಇಂಚ ನಾನು ತೂದು ತೆಲ್ತೊಂದು ಪೋಚಿ. ದಾಯೆ ಪಂಡ ಎಂಕ್ ಇನಿ ಅಂಚಿತ್ತಿನ ಎಕ್ಸ್ಪೀರಿಯನ್ಸ್ ಆಂಡ್. ಬೀಸಿ ರೋಡು ರಡ್ಡ್ ಜನ ನಾನು ತೂವೊಂದಿತ್ತೇರು ಅಕುಲು. ಎನ್ನ ವ್ಲಾಗ್ ತೂಪೆರ ದಾದೇಟೆ ದಾದೆಕಂದ್ ಗೊತ್ತುಜಿ. ಏನನೇ ತೂವೊಂದಿತ್ತೇರು, ತೆಲ್ತೊಂದಿತ್ತೇರು, ಅಕಲ್ನಾತಿಗೆ ದಾದನ ಪಾತೆರೊಂದಿತ್ತೇರು. ಅಂಚ ಎಂಕ್ ಡೌಟ್ ಆಂಡ್. ಅಂಚ ಮನ್ಪೋಚಿ, ಅಪಗ ಎಂಕ್ ನರ್ವಸ್ ಆಪುಂಡು ಅವ. ಓಕೆ, ನಿಕ್ಲು ಸಬ್ಸ್ಕ್ರೈಬರ್ ಆದಿತ್ತನ ಎಂಡ ಬತ್ತ ಪಾತೆರ್ಲೆ. ಚಾ ದೀವೊಂದುಲ್ಲೇನೆ, ಚಾ ದೀಯೆ, ಅವು ಕೊದ್ದಿಯಾಡು, ನಮ್ಮ ಬೊಕ್ಕ ಬರ್ಕ ಇಡೆಗ್. ಓಕೆ, ಯಾನ್ ಚಿಪ್ಸ್ ಹಲ್ವ ಮಾತ ತೋಷ್ಪವೆ ಏತ್ ಒರಿದುಂಡು. ಇದು ಎಂಕಲೆಲ್ಲ ದಪ್ಪೆ ಬೊಕ್ಕ ನಿಕ್ಲೆಗ್ ತೋಷ್ಪವೆ. ತುಲೆ, ಈತ್ ಹಲ್ವ ಒರಿದುಂಡು, ಹಲ್ವ ಒರಿದುಂಡು. ಬೊಕ್ಕ ನೆಟ್ ನೆಟ್ ಚಿಪ್ಸ್ ಮಾತ ಉಂಡು. ಐನ್ ಇತ್ತೆ ದೆತ್ತೊಂದು ಕುಲ್ಲರೆ ಎಂಕ್ ಆಪುಜಿ. ಚಿಪ್ಸ್ ಉಂಡು. ಬೊಕ್ಕ ತುಲೆ, ಅರವಣ ಪಾಯಸ ಈತುಂಡು. ಅವು ಸ್ಪೂನ್ ಮಾತ ದೀತನತ್ತ, ಅವು ಯಾನೆ ತಿಂದದ್ದು ಖಾಲಿ ಮಂತದ್ನಿ. ಉಂದು ತುಲೆ, ಮೇತುಲು ದಾನೆ. ಹ್ಞೂ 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 ಬಾರ್ ಜೋರುಲ್ಲಿ, ಬಾರ್ ಜೋರುಲ್ಲಿ, ಬಾರ್ ಜೋರುಲ್ಲಿ. ತುಕ್ಕ ಓಲೆ ತುಕ್ಕ. ಅವ ಅವ ಕೂಕು ಕೂಕು ಉಪದ್ರನೆ ಪುನಿ. ಏಯ್, ಚಾ ಇತ್ತೆ ಚಾ ದೀದ್ ಬೈದೆ. ನಾ ಚಾ ದೊಕ್ಕ ಚಾ ಪರೋಡು ಉರು ಆಪುಂಡು ಒರ್ತಿ ಇತ್ತನ ಚಾ ಉಂತೊಂದೆ. ದಾಲ ಬೇಲೆ ಇಜ್ಜತ, ಮಾತ ಬೇಲೆ ಆತನ. ಅಮ್ಮ ಬೇಲೆ ಬಂತದೇರು ಪೂರ. ಅಂಚಾದ್ ಪೂ ಕೊಯ್ಪೆ, ಪೂ ಉಂಡು ದೈಟ್, ದೇವೆರೆಗ್ ದೀಯರ ಆಪುಂಡತ. ಅವ್ವಾಂಡ್ಲ ಮನ್ಪುಗ ಅತ. ಹೂ ಆತನು.
ತುಲೆ ಈತ್ ಪೂ ತಿಕ್ಕುಂಡು ಎಂಕ್ ಸುಗಂಧಿ. ಎಂಕ್ ಸುಗಂಧಿ ಮಸ್ತ್ ಇಷ್ಟ. ಏರೆಗ್ ಮತ್ತೆ ಇಷ್ಟ ಪನ್ಲೆ. ಹೂಗಳ ರಾಜ, ಸುಗಂಧ ರಾಜ, ಹೂಗಳ ರಾಣಿ ಅತ್ತೆ ರಾಜನ. ಯಾನ್ ಹಲ್ವ ತಿನ್ನೋದಿಲ್ಲ ಗೈಸ್. ಉಂದು ಎಂಕ್ ಒಂಜಿ ಅಕ್ಕ ಕೊರ್ನಿ ಶಬರಿಮಲೆತ. ಅಂಚ ಹಲ್ವ ತಿನ್ನೊಂದುಲ್ಲೆ. ನೆಟ್ಟ್ ತಾರಾಯಿ ಮಾತ ಉಂಡು, ನಡು ನಡುಟು ಪೀಸ್, ತಾರಾಯಿದ ಪೀಸ್.